ನೋಡಿ, ಎಷ್ಟು ಬುದ್ಧಿವಂತರಿದ್ದಾರೆ ಪೊಲೀಸರು. ಇಲ್ಲಿ ನೋಡಿ, ಟ್ರಾಫಿಕ್ ಪೊಲೀಸರು ಎಷ್ಟು ದುಡ್ಡು ತಿಂತಾ ಇದಾರೆ ಅಂದ್ರೆ, ಇವಾಗ ನೋಡಿ ಏನು ಕೆಲಸ ಮಾಡ್ತಾ ಇದಾರೆ ಅಂತಂದ್ರೆ, ಹೋಗೋ ಬರೋ ಗಾಡಿ ಎಲ್ಲ ಹೆಲ್ಮೆಟ್ ಹಾಕಿರ್ತಾರೆ, ಎಲ್ಲ ಹಾಕಿರ್ತಾರೆ. ಆದ್ರೂ ಕೆದಿಕ್ಬಿಟ್ಟು ಏನಾದರೂ ಸಿಗುತ್ತಾ ಅನ್ನೋದು ಅವ್ರ ಉದ್ದೇಶ. ಅಂದ್ರೆ ಲೈಕ್ ದುಡ್ಡು ಬಿಸ್ತಾರ ಅಂತ. ಈ ಎಲ್ಲರೂ ಬಂದಿರೋರೆಲ್ಲ ಹೆಲ್ಮೆಟ್ ಹಾಕೊಂಡೇ ಬಂದಿರೋದು, ಯಾರು ವಿತೌಟ್ ಹೆಲ್ಮೆಟ್ ಇಂದ ಬಂದಿಲ್ಲ. 40 ನಿಮಿಷದಿಂದನೂ ನಾನು ವಾಚ್ ಮಾಡ್ತಾ ಇದ್ದೀನಿ ಇವ್ರ ವಿಡಿಯೋನ, 40 ನಿಮಿಷದಿಂದ ನೋಡ್ತಾ ಇದ್ದೀನಿ. ಒಳ್ಳೆ ದುಡ್ಡು ಮಾಡ್ಕೊಳ್ತಾರೆ. ಈಗ ಯಾರು ಜೇಬಲ್ಲಿ ದುಡ್ಡು ಇಟ್ಕೊಂಡಿರಲ್ಲ ಅಂದ್ಬಿಟ್ಟು ಇನ್ನೊಬ್ಬನ ಪೊಲೀಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾನೆ, ಅಂದ್ರೆ ಫೋನ್ ಪೇ ನಂಬರ್ ಹೇಳ್ತಾನೆ, ಫೋನ್ ಪೇ ನಂಬರ್ ಬರ್ಕೊಂತಾನೆ. ಅವ್ನ್ ಬಿಲ್ ತೆಗಿತೀನಿ ಅಂತ ಹೇಳ್ತಾನೆ, ಆದ್ರೆ ಬಿಲ್ಲೇ ತೆಗ್ದಿರಲ್ಲ. ಆಮೇಲೆ ಒಂದು ಟೂ ವೀಲರ್ ಅಲ್ಲಿ ಎಲೆಕ್ಟ್ರಿಕಲ್ ಗಾಡಿ ಬರುತ್ತೆ, ಅದ್ರದ್ದು ಬಿಲ್ ತೆಗಿತೀನಿ ಅಂತ ಹೇಳಿ ಹೋಗ್ತಾನೆ, ಅದ್ರದ್ದು ಬಿಲ್ ತೆಗಿಯಲ್ಲ. ಹಿಂದ್ಗಡೆ ಇಬ್ರು ಹುಡುಗರು ಹೆಲ್ಮೆಟ್ ಹಾಕೊಂಡ್ ಬರ್ತಾರೆ, ಅವ್ರದ್ದು ಹಿಡಿತಾರೆ, ಬಿಲ್ ತೆಗಿತೀನಿ ಅಂತಾರೆ, ಯಾರ್ದು ಬಿಲ್ಲೇ ತೆಗ್ದಿರಲ್ಲ ಅವರು. ಈಗ ಅಲ್ಲಿ ಹಿಂದ್ಗಡೆ ನಿಂತಿದ್ದಾನಲ್ಲ, ಅವ್ನಿಗೆ ಫೋನ್ ನಂಬರ್ ಹೇಳ್ತಾನೆ, ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾನೆ. ಏನಕ್ಕೆ? ಫೋನ್ ಪೇ ಮಾಡೋಕ್ಕೆ, ಅವ್ರ ಹತ್ರ ಕ್ಯಾಶ್ ಇಲ್ಲ ಅಂತ ಹೇಳ್ತಾರೆ. ಆದ್ರೂ ಆ ಹುಡುಗರು ತುಂಬಾ ಹಿಂಜರಿಗ್ತಾರೆ ದುಡ್ಡು ಕೊಡ್ಬೇಕಂತ. ಆದ್ರೂ ಎಷ್ಟು ಧೈರ್ಯ ನೋಡಿ ಆ ಟ್ರಾಫಿಕ್ ಪೊಲೀಸರಿಗೆ. ಕಾಂಟ್ಯಾಕ್ಟ್ ನಂಬರ್ ತಗೊಂತಾರೆ ನೋಡಿ, ಅವ್ನು ಹಿಡ್ದ ತಾನೆ, ಹಿಡಿದ್ಮೇಲೆ ಬಿಲ್ ತೆಗಿತೀನಿ ಅಂತಾರೆ, ಬಿಲ್ಲೇ ತೆಗಿಯಲ್ಲ, ಹೆಲ್ಮೆಟ್ ಇಂದನೇ ಬರೋದು. ಎಲ್ಲರೂ ಯಾರು ಹೆಲ್ಮೆಟ್ ಹಾಕ್ಲಾರ್ದು ಇರಲ್ಲ ಇವಾಗ. ಇನ್ನು ಪೋರ್ಕಿಗಳು ಹುಡುಗರು ಮಾತ್ರ ಆ ಥರ ಮಾಡೋದು. ನೋಡಿ, ತೆಗಿತೀನಿ ಅಂತಾರೆ, ಬಿಲ್ಲೇ ತೆಗ್ದಿರಲ್ಲ. ಮತ್ತೆ ಈಗ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾನೆ, ಏನಾರ ಕೊಡ್ತಾರಾ ದುಡ್ಡು, ಏನಾರು ಒಂದು 200 500 ಏನಾರು ಕೊಡ್ತಾರಾ ಅಂತ ಹೋಗ್ತಾರೆ. ಫಸ್ಟ್ ಆಫ್ ಆಲ್ ಇವರು ಮಾಸ್ಕ್ ಏನಕ್ಕೆ ಹಾಕ್ತಾರೆ ಗೊತ್ತಾ? ಅದು ಎಷ್ಟು ಕೂಲ್ ಕ್ಲೈಮೇಟಲ್ಲಿ ನಿಂತಿದ್ದಾರೆ ನೋಡಿ, ಮರದ ಕೆಳಗಡೆ ಒಳ್ಳೆ AC ಗಾಳಿ ತಗೊಂಡು ಈ ಥರ ದುಡ್ಡು ಮಾಡ್ತಾರೆ. ನಿಜ, ಯಾರು ಬೇಕಾದ್ರೂ ನಾವು ಇದೇ ಕೆಲಸಕ್ಕೆ ಸೇರ್ಬೇಕಪ್ಪ ಅನ್ಸುತ್ತೆ. ಯಾಕಂದ್ರೆ ಈ ಥರ ಕಳ್ತನ ಮಾಡಕ್ ನಿಂತಿರೋ ಕೆಲ್ಸಕ್ಕೆ ಯಾರು ಬೇಕಾದ್ರೂ ಈ ಥರ ಟ್ರಾಫಿಕ್ ಪೊಲೀಸ್ ಸೇರ್ತಾರೆ. ಬಿಸಿಲಲ್ಲಿ ಹಚ್ಬೇಕಿಂತ ಪೊಲೀಸರಿಗೆ ಏನು ಮಾಡ್ಬೇಕು ಹೇಳಿ? ನೆಲಮಂಗ್ಲ ಸೈಡು, ಯಲಹಂಕ ಸೈಡು ಬಿಸಿಲಿರುತ್ತೆ ನೋಡಿ, ಗಿಡ ಮರಗಳಿಲ್ಲಲ್ಲ ಅಂತ ಜಾಗದ ನೋಡಿ. ಇವರು ಒಬ್ಬರು ಪೊಲೀಸ್ನ ಎದುರಾಕೊಂಡ್ರು. ಈ ಥರ ಜನಗಳಿಗೆ ಏನು ಮಾಡಬೇಕು? ನಡ ಬಿಸಿಲಲ್ಲಿ ಹಚ್ಚಬೇಕು ಇಂಥ ಕೆಲಸ ಮಾಡೋಕ್ಕೆ. ದುಡ್ಡು ತಿನ್ನೋಕ್ಕೆ AC ಇರೋ ಜಾಗದಲ್ಲಿ ಆರಾಮಾಗಿ ಸೈಡಲ್ಲಿ ನಿಂತ್ಕೊಂಡು ನೋಡಿ ಹೆಂಗ್ ಮಾಡ್ತಾರಂದ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಿಯತ್ತಾಗಿ ಮಾಡ್ತಾರ ಅನ್ಬೇಕು ಇವ್ರು ಮಾಡೋ ಕೆಲ್ಸಕ್ಕೆ. ಫಸ್ಟ್ ಮಾಸ್ಕ್ ತೆಗಿಯಕ್ಕೆ ಕೇಳ್ಬೇಕು ಇವ್ರಿಗೆ. ಅಷ್ಟು ಪ್ರಾಮಾಣಿಕವಾಗಿರೋರಾದ್ರೆ ಪೊಲೀಸರು ಈ ಕ್ಯಾಪ್ ಏನಕ್ಕೆ ಹಾಕಲ್ಲ? ಮಾಸ್ಕ್ ಹಾಕಂತ ಯಾರು ಹೇಳಿಲ್ಲ, ಕ್ಯಾಪ್ ಏನಕ್ಕೆ ಹಾಕ್ತಾ ಇಲ್ಲ ಇವರು? ಟ್ರಾಫಿಕ್ ಪೊಲೀಸ್ ನೋಡಿ ಅಲ್ಲಿ ಯಾವ ಥರ ದುಡ್ಡು ತಿಂತಾರೆ ನೋಡಿ.